ಬಿಜೆಪಿ ಭೀಷ್ಮ ಎಲ್,ಕೆ ಅಡ್ವಾಣಿಗೆ ಭಾರತ ರತ್ನ. ಬಿಜೆಪಿ ಭೀಷ್ಮ ಎಲ್,ಕೆ ಅಡ್ವಾಣಿಗೆ ಭಾರತ ರತ್ನ. ಎಲ್,ಕೆ ಅಡ್ವಾಣಿಗೆ ಭಾರತ ರತ್ನವನ್ನ ಘೋಷಿಸಿದ ಕೇಂದ್ರ ಸರ್ಕಾರ. ಬಿಜೆಪಿ ಭೀಷ್ಮ ಎಲ್,ಕೆ ಅಡ್ವಾಣಿಗೆ ಭಾರತ ರತ್ನವನ್ನ ಘೋಷಿಸಿದೆ ಕೇಂದ್ರ ಸರ್ಕಾರ. ಎಲ್,ಕೆ ಅಡ್ವಾಣಿಗೆ ಭಾರತ ರತ್ನ ಘೋಷಣೆ ಆಗಿದೆ. ಕೇಂದ್ರ ಸರ್ಕಾರ ಭಾರತ ರತ್ನವನ್ನ ಘೋಷಿಸಿದೆ ಎಲ್,ಕೆ ಅಡ್ವಾಣಿ ಅವರಿಗೆ. ಇದೀಗ ಬರ್ತಾ ಇರುವಂತಹ ಬ್ರೇಕಿಂಗ್ ಸುದ್ದಿ ಇದು. 96 ವರ್ಷದ ಎಲ್,ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. ಬಿಜೆಪಿ ಭೀಷ್ಮ ಅಂತಲೇ ಕರೆಯಲಾಗುತ್ತೆ ಎಲ್,ಕೆ ಅಡ್ವಾಣಿ ಅವರನ್ನು. ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. 96 ವರ್ಷ ವಯಸ್ಸಿನ ಎಲ್,ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನ ಘೋಷಣೆ. ಮಾಜಿ ಉಪ ಪ್ರಧಾನಿ ಎಲ್,ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನ ಘೋಷಣೆ ಆಗಿದೆ. ಟ್ವೀಟ್ನ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದಿಸಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ಎಲ್,ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. ಅದನ್ನ ಟ್ವೀಟ್ನ ಮೂಲಕ ಪ್ರಧಾನಿ ಮೋದಿ ಅವರು ಹೇಳ್ತಾ ಇದ್ದಾರೆ, ಅಭಿನಂದಿಸ್ತಾ ಇದ್ದಾರೆ.
ವೀಣಾ, ಈಗಷ್ಟೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಟ್ವೀಟ್ ಮೂಲಕ lal krishna advani ಅವರಿಗೆ ಭಾರತ ರತ್ನವನ್ನ ಕೇಂದ್ರ ಸರ್ಕಾರ ಕೊಡುತ್ತಿರುವ ಬಗ್ಗೆ ಘೋಷಣೆಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾನು ಈಗಷ್ಟೇ ಅಡ್ವಾಣಿ ಅವರ ಜೊತೆ ಮಾತನಾಡಿದೆ, ಅವರನ್ನ ಅಭಿನಂದಿಸಿದೆ ಕೂಡ.
ಓ ಸೂಪರ್.
ಅವರು ಈ ದೇಶ ಕಂಡಿರ್ತಕ್ಕಂಥ ಅಪ್ರತಿಮ ಒಬ್ಬ ಮುತ್ಸದ್ದಿ ರಾಜಕೀಯ ನಾಯಕ, ರಾಜಕೀಯ ಮೌಲ್ಯಗಳನ್ನ ಇಟ್ಕೊಂಡು ರಾಜಕೀಯವನ್ನ ಮಾಡಿರ್ತಕ್ಕಂಥವ್ರು, ತಳಮಟ್ಟದ ಸಂಘಟನೆಯನ್ನ ಮಾಡ್ತಾ ದೇಶದ ರಾಷ್ಟ್ರೀಯ ನಾಯಕರಾಗಿ ಬೆಳೆದು ದೇಶದ ಉಪ ಪ್ರಧಾನಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರು ಗೃಹ ಸಚಿವರಾಗಿ ಮತ್ತು ವಾರ್ತಾ ಮತ್ತು ಸೂಚನಾ ಸಚಿವರಾಗಿ ಮೊರಾರ್ಜಿ ದೇಸಾಯಿ ಸಂಪುಟದಲ್ಲೂ ಕೂಡ ಕೆಲಸ ಮಾಡಿರ್ತಕ್ಕಂಥ ಒಂದು ಅನುಭವ ಇರ್ತಕ್ಕಂಥ lal krishna advani ಅವರಿಗೆ ನಮ್ಮ ಸರ್ಕಾರ ಒಂದು ಭಾರತ ರತ್ನ ಕೊಡುತ್ತಿರುವ ಬಗ್ಗೆ ನನಗೆ ಖುಷಿ ಇದೆ ಅಂತಕ್ಕಂಥದ್ದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈಗಷ್ಟೇ ಮಾಡಿರ್ತಕ್ಕಂಥ ಟ್ವೀಟ್ ಅಲ್ಲಿ ಮಾಡ್ತಾ ಅಡ್ವಾಣಿ ಅವರಿಗೆ ಅಭಿನಂದಿಸಿದ್ದಾರೆ ಕೂಡ. lal krishna advani ಅವರನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕಡೆಗಣಿಸ್ತಾ ಇದ್ದಾರೆ, ಮೋದಿ ಸರ್ಕಾರ ಕಡೆಗಣಿಸ್ತಾ ಇದೆ. ರಾಷ್ಟ್ರಪತಿ ಹುದ್ದೆಗೆ ಅವರನ್ನ ಪ್ರಣಬ್ ಮುಖರ್ಜಿ ನಂತರ ಪರಿಗಣಿಸಬೇಕಿತ್ತು, ಆಗ ಪರಿಗಣಿಸಲಿಲ್ಲ. ರಾಮ ಮಂದಿರದ ಪ್ರತಿಷ್ಠಾಪನೆಗೆ ಈ ಒಂದು ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನ ಕರೆಯಲಿಲ್ಲ, ಅವರೇ ರಾಮರಥ ಯಾತ್ರೆ ಮಾಡಿದ್ರು. ಈ ಎಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಬೇಸರ ಅಸಮಾಧಾನಗಳು ಬಿಜೆಪಿ ಕಾರ್ಯಕರ್ತರಲ್ಲೇ ಇದ್ವು. ಅದರ ಮಧ್ಯೆ ಚುನಾವಣೆಗೆ ಮುಂಚೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಈ ಒಂದು ಭಾರತ ರತ್ನವನ್ನ ಕೊಟ್ಟಿರ್ತಕ್ಕಂಥದ್ದು ರಾಜಕೀಯವಾಗಿ ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಬೆಳವಣಿಗೆ ಮತ್ತು ಒಬ್ಬ ಅತ್ಯಂತ ಮೌಲ್ಯಗಳನ್ನ ಇಟ್ಕೊಂಡು ರಾಜಕಾರಣ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಅವರ ಜೀವಿತ ಕಾಲದಲ್ಲೇ ಸಿಕ್ಕಿರ್ತಕ್ಕಂಥ ಒಂದು ಅತಿ ದೊಡ್ಡ ಸಮ್ಮಾನ. ಯಾಕಂದ್ರೆ ಭಾರತ ರತ್ನ ಭಾರತದ ಅತ್ಯಂತ ಅತ್ಯುನ್ನತ ನಾಗರಿಕ ಸಮ್ಮಾನ ಅನ್ನುವ ರೀತಿಯಲ್ಲಿ ನೋಡ್ಲಾಗತ್ತೆ. ಆ ಕಾರಣದಿಂದ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಅಡ್ವಾಣಿ ಅವರ ಒಂದು ಕಾಲದ ರಾಜಕೀಯ ಶಿಷ್ಯ ನರೇಂದ್ರ ಮೋದಿ. ಯಾಕಂದ್ರೆ 1998ರಲ್ಲಿ ಗುಜರಾತ್ನಿಂದ ದಿಲ್ಲಿಗೆ ಬಂದ ನಂತರ 2001-2ರಲ್ಲಿ ವಾಪಸ್ ಮುಖ್ಯಮಂತ್ರಿಯಾಗಿ ನರೇಂದ್ರ ಮೋದಿ ಅವರನ್ನ ಕಳಿಸ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೇ ಲಾಲ್ ಕೃಷ್ಣ ಅಡ್ವಾಣಿ. ಲಾಲ್ ಕೃಷ್ಣ ಅಡ್ವಾಣಿ 2002ರ ದಂಗೆಗಳ ನಂತರ ಪ್ರಧಾನಮಂತ್ರಿಯಾಗಿದ್ದ ವಾಜಪೇಯಿ ಅವರಿಗೆ ನರೇಂದ್ರ ಮೋದಿಯನ್ನ ಮುಖ್ಯಮಂತ್ರಿ ಸ್ಥಾನದಿಂದ ತೆಗಿಬೇಕು ಅಂತಕ್ಕಂಥ ಒಂದು ಮನಸ್ಸು ಬಂದಿತ್ತು. ಆದ್ರೆ ಅದನ್ನ ತಡೆಯುವಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಪ್ರಮುಖ ಪಾತ್ರ ವಹಿಸಿದ್ರು. 2009ರ ನಂತರ ಅಡ್ವಾಣಿ ಮತ್ತು ನರೇಂದ್ರ ಮೋದಿ ಅವರ ಸಂಬಂಧಗಳಲ್ಲೂ ಸ್ಥಿತ್ಯಂತರಗಳಿದ್ವು. ಆದ್ರೆ ಈಗ ಚುನಾವಣೆಯ ಹೊಸ್ತಿಲಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಸಮ್ಮಾನವನ್ನ ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಬೆಳವಣಿಗೆ ಮತ್ತು ಖುಷಿಯ ವಿಚಾರ. ನೋಡಿ, ಭಾರತದಲ್ಲಿ ಇಬ್ಬರು ವ್ಯಕ್ತಿಗಳು, ಒಬ್ಬರು ಲಾಲ್ ಕೃಷ್ಣ ಅಡ್ವಾಣಿ ಮತ್ತು ಒಬ್ಬರು ಪ್ರಣಬ್ ಮುಖರ್ಜಿ, ಪ್ರಧಾನಮಂತ್ರಿ ಮೆಟೀರಿಯಲ್ ಅನ್ನುವ ರೀತಿಯಲ್ಲಿ ನೋಡ್ಲಾಗ್ತಾ ಇತ್ತು. ಇಬ್ರು ಪ್ರಧಾನಿ ಆಗ್ಲಿಲ್ಲ. ಪ್ರಣಬ್ ಮುಖರ್ಜಿ ರಾಷ್ಟ್ರಪತಿ ಆದ್ರು, ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಆ ಒಂದು ಪದವಿ ಕೂಡ ಸಿಗ್ಲಿಲ್ಲ. ಆದ್ರೆ ನರೇಂದ್ರ ಮೋದಿ ಈಗ ಚುನಾವಣೆಗೆ ಮುಂಚೆ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ಕೊಟ್ಟು ಯಾವ್ಯಾವ ಚರ್ಚೆಗಳು ಬಿಜೆಪಿಯ ಒಳಗಡೆ, ಸಂಘ ಪರಿವಾರದ ಒಳಗಡೆ ಕೂಡ ಸ್ವಲ್ಪ ಜನರಿಗೆ ಬೇಸರಗಳನ್ನ ತಂದಿದ್ವು. ಆ ಬೇಸರವನ್ನ ಹೋಗಲಾಡಿಸ್ಲಿಕ್ಕೆ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಸಮ್ಮಾನವನ್ನ ಕೊಡಲಾಗಿದೆ. ಅತ್ಯಂತ ಯೋಗ್ಯ ಆಯ್ಕೆ ವೀಣಾ. ಯಾಕಂದ್ರೆ ಲಾಲ್ ಕೃಷ್ಣ ಅಡ್ವಾಣಿ ಒಂದು ಡಿಸ್ಟಿಂಗ್ವಿಶ್ಡ್ ಪೊಲಿಟಿಕಲ್ ಕರಿಯರ್ ಅನ್ನ ನಿಭಾಯಿಸಿರ್ತಕ್ಕಂಥವ್ರು. ಇವತ್ತು ಭಾರತದಲ್ಲಿ ಕಾಂಗ್ರೆಸ್ನ ಎದುರಿಗೆ ಬಿಜೆಪಿ ಒಂದು ದೊಡ್ಡ ರಾಷ್ಟ್ರೀಯ ಪಕ್ಷವಾಗಿ ನಿಂತಿದೆ ಅಂತಂದ್ರೆ ಅದಕ್ಕೆ ಪ್ರಮುಖ ಕಾರಣ ಲಾಲ್ ಕೃಷ್ಣ ಅಡ್ವಾಣಿಯವರ ಸಂಘಟನಾ ಕೌಶಲ್ಯ ಮತ್ತು ಲಾಲ್ ಕೃಷ್ಣ ಅಡ್ವಾಣಿಯವರ ರಾಮರಥ ಯಾತ್ರೆಯ ನಂತರವೇ ಬಿಜೆಪಿ ಕಾಂಗ್ರೆಸ್ಗೆ ಒಂದು ಪರ್ಯಾಯವಾಗಿ ಬೆಳೀತು ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಅಂತ ಒಬ್ಬ ಧೀಮಂತ ನಾಯಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜಕೀಯ ಜೀವನದಲ್ಲಿ ಇಷ್ಟು ಪದಗಳನ್ನ ನಿರ್ವಹಿಸಿದ್ರು ಕೂಡ ಕಳಂಕ ಇಲ್ಲ. ಒಮ್ಮೆ PV Narasimha Rao ಯಾವುದೋ ಜೈನ್ ಡೈರಿಯಲ್ಲಿ LK ಅಂತಕ್ಕಂಥ ಇನಿಷಿಯಲ್ ಇದೆ ಅನ್ನುವ ಕಾರಣಕ್ಕೆ ರಾಜೀನಾಮೆಯನ್ನ ನೀಡಿ ಚುನಾವಣೆಗೆ ನಿಲ್ಲದೆ ಮೇಲ್ಪಂಕ್ತಿಯನ್ನ ಹಾಕಿದ ವ್ಯಕ್ತಿ lal krishna advani. ಇವತ್ತು ಬಿಜೆಪಿಯ ಯಾವುದೇ ನಾಯಕರನ್ನ ತೆಗೆದುಕೊಳ್ಳಿ, ನರೇಂದ್ರ ಮೋದಿ, ಅರುಣ್ ಜೇಟ್ಲಿ, ಸುಷ್ಮಾ ಸ್ವರಾಜ್, ಅನಂತ್ ಕುಮಾರ್, ರವಿಶಂಕರ್ ಪ್ರಸಾದ್, ಸುಶೀಲ್ ಮೋದಿ, ಶಿವರಾಜ್ ಸಿಂಗ್ ಚೌಹಾಣ್, ವೆಂಕಯ್ಯ ನಾಯ್ಡು, ಇವರೆಲ್ಲರೂ ಕೂಡ ಅಡ್ವಾಣಿ ಅವರ ಒಂದು ಮೂಸೆಯಲ್ಲಿ ಬೆಳೆದು ಬಂದಿರತಕ್ಕಂಥವ್ರು, ಅಡ್ವಾಣಿ ಅವರ ಗರಡಿಯಲ್ಲಿ ಬೆಳೆದು ಬಂದಿರತಕ್ಕಂಥ ರಾಜಕೀಯ ನಾಯಕರು. ಅಂತ ಒಬ್ಬ ಅದ್ಭುತ ಸಂಘಟನಾ ಕೌಶಲ್ಯ ಇರತಕ್ಕಂಥ ನಾಯಕನಿಗೆ, ಬಿಜೆಪಿಯನ್ನ ಕಟ್ಟಿ ಬೆಳೆಸಿದವರಿಗೆ, ಭಾರತದ ರಾಜಕಾರಣದಲ್ಲಿ ತನ್ನ ಮೌಲ್ಯಗಳು ಮತ್ತು ತನ್ನ ನಡೆನುಡಿಗಳಿಂದ ಒಂದು ಮೇಲ್ಪಂಕ್ತಿಯನ್ನ ಹಾಕಿರ್ತಕ್ಕಂಥ ನಾಯಕನಿಗೆ bharat ratna ಸಿಕ್ಕಿದೆ. ಅತ್ಯಂತ ಖುಷಿಯ ವಿಚಾರ.
ಎಸ್ ಎಸ್ ಎಸ್, ಖಂಡಿತವಾಗ್ಲೂ ಪ್ರಶಾಂತ್, ಅಂತಹ ಅಪ್ರತಿಮ ಮುತ್ಸದ್ದಿ ವೈಂಡ್ ಅಪ್ ಮಾಡ್ಲಿಕ್ಕೆ ಹೇಳ್ತಿದ್ದಾರೆ. ಆದ್ರೂ ಕೂಡ ನನ್ನ ಕುತೂಹಲಕ್ಕೆ ಚಿಕ್ಕದಾಗಿ ಕೇಳೋದಾದ್ರೆ, ನೀವು ಫೋನ್ನ ಮೂಲಕ ಅವ್ರಿಗೆ ವಿಶ್ ಮಾಡಿದ್ರಿ, ಶುಭಾಶಯ ತಿಳಿಸಿದ್ರಿ, ರಿಯಾಕ್ಷನ್ ಹೇಗಿತ್ತು ಪ್ರಶಾಂತ್?
ಅಲ್ಲ, ಈ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಟ್ವೀಟ್ ನಲ್ಲಿ ಹೇಳಿದ್ದಾರೆ, "I also spoke to him and congratulated him on being conferred this honour" ಅಂತಕ್ಕಂಥದ್ದು. ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಅಡ್ವಾಣಿ ಅವ್ರಿಗೆ ಫೋನ್ ಮಾಡಿ bharat ratna ನಿಮ್ಗೆ ಸಿಕ್ಕಿದೆ, ನಿಮ್ಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅಂತಕ್ಕಂಥದ್ದನ್ನ ಶುಭಾಶಯ ತಿಳಿಸಿದ್ದಾರೆ.
Okay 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 yes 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 thank you, thank you Prashant.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.